ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅವನ್ನು ನಾವು ನಂಬಬೇಕು. ಅವನ್ನು ನಾವು ಯಾರು ನಂಬ್ತಾರೋ, ಯಾರು ಸೇವನೆ ಮಾಡ್ತಾರೋ, ಯಾರು ಅದನ್ನು ಯುಟಿಲೈಸ್ ಮಾಡ್ಕೊತಾರೋ ಅಂಥವ್ರಿಗೆ ಯಾವ ರೋಗ ಯಾವ ಕಾಯಿಲೆಗಳು ಬರಲ್ಲ. ಸ್ನೇಹಿತರೆ, ಅದು ಬಿಟ್ಟು ನಾವೇನು ಮಾಡ್ತೀವಿ, ರಾಸಾಯನಿಕ ರೋಗ, ರಾಸಾಯನಿಕದಿಂದ ನಾವು ನಮ್ಮ ಆಯಸ್ಸು ಎಲ್ಲ ಕಡಿಮೆ ಮಾಡ್ಕೊತಾ ಇದ್ದೀವಿ. ನೋಡಿ, ಇದನ್ನು ಟರ್ಮಿನೇಲಿಯಾ ಚೆಬುಲ್ಲ ಅಂತಾರೆ. ಟರ್ಮಿನೇಲಿಯಾ ಚೆಬುಲ್ಲ, ಅಳಲೆಕಾಯಿ ಅಂತಾರೆ, ತೆಲುಗಲ್ಲಿ ಕರ್ಕಾಯಿ ಅಂತಾರೆ. ಈ ಅಳಲೆಕಾಯಿಯನ್ನು ಮಗು ಹುಟ್ಟಿದ ಒಂದು ವಾರಕ್ಕೆ ಅಥವಾ 15 ದಿವಸಕ್ಕೆ ಈ ಕಾಯನ್ನು ತೇದ್ವಿ ಆ ಒಂದು ಜೇನುತುಪ್ಪದಲ್ಲಿ ಹಾಕಿ ಅದನ್ನು ಮಗುಗೆ ಸೇವನೆ ಮಾಡ್ತಾ ಬಂದರೆ ಫುಲ್ಲಿ ರೆಸಿಸ್ಟೆಂಟ್ ಪವರ್, ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ ಮಗುಗೆ. ಯಾವ ಕಾಯಿಲೆ ಕಸಾರಗಳು ಸಹ ಬರಲ್ಲ. ನೋಡಿ, ಇದು ಬೃಹತ್ ಆಕಾರದ ಮರ, ಇದು ಭಾರಿ ಚೆನ್ನಾಗಿ ಬೆಳೆದಿದೆ. ಇದನ್ನು ಯಾರು ಕಡಿಯುವುದಿಲ್ಲ, ಯಾವುದೇ ಕಾರಣ ಕಡಿಯಲ್ಲ. Because of ಇದು ದೇವರ ಮರ, ದೈವ ಮರ ಅಂತಾರೆ ಇದನ್ನು. ಈ ದೈವ ಮರದಲ್ಲಿ ಇಷ್ಟು ಅಂಶಗಳಿದೆ ಸ್ನೇಹಿತರೆ. ಆ ಒಂದು ಅಂಶಗಳನ್ನು ನಾವು ಪಡ್ಕೋಬೇಕಂದ್ರೆ ನಾವದನ್ನು ಸೇವನೆ ಮಾಡಬೇಕು. ಇದನ್ನು ಇದು ತ್ರಿಫಲದಲ್ಲಿ ಸೇವನೆ ಮಾಡ್ತಾರೆ, ತ್ರಿಫಲದಲ್ಲಿ ಹಾಕ್ತಾರೆ. ತ್ರಿಫಲ ಅಂದರೆ ಬೆಟ್ಟನೆಲ್ಲಿಕಾಯಿ, ತಾನೆಕಾಯಿ ಮತ್ತು ಅಲಲೆಕಾಯಿ, ಈ ಮೂರು ಸೇರಿ ತ್ರಿಫಲ ಅಂತಾರೆ. ಇಂತಹವು ನಾವು ಪ್ರಕೃತಿಯಲ್ಲಿ ಹುಡುಕೊಂಡೋಗಿ ಅದನ್ನು ಸೇವನೆ ಮಾಡಿ ಮಕ್ಕಳಿಗೆ ಮರಿಗಳಿಗೆ ಇವನ್ನು ಕೊಡ್ತಾ ಬಂದರೆ ನಮ್ಮಲ್ಲಿ ಆ ಕಾಯಿಲೆ ಎಂಬುದೇ ಬರಲ್ಲ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ ಇದರಲ್ಲಿ. ಈ ಒಂದು ಕಾಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ. ಪ್ರತಿಯೊಬ್ಬರು ಸೇವನೆ ಮಾಡಬೇಕು, ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಯಾರು ಸೇವನೆ ಮಾಡ್ತಾರೋ, ಯಾರು ಇದನ್ನು ಯೂಸ್ ಮಾಡ್ಕೊತಾರೋ ಅವ್ರಿಗೆ ಯಾವ ಕಾಯಿಲೆ ಕಸರ ಬರಲ್ಲ ಸ್ನೇಹಿತರೆ. ಇದು ಟರ್ಮಿನೇಲಿಯಾ ಚೆಬುಲ್ಲ, ಟರ್ಮಿನೇಲಿಯಾ ಕಟಪ್ಪ, ಟರ್ಮಿನೇಲಿಯಾ ಅರ್ಜುನ ಎಲ್ಲ ವೇರಿಯಸ್ ಇದೆ. ಆದರೆ ಇದರಲ್ಲಿ ಟರ್ಮಿನೇಲಿಯಾ ಸ್ಪೀಸೀಸ್ ಅಂದರೆ ಟರ್ಮಿನೇಲಿಯಾ ಕಟಪ್ಪ ಚೆಬುಲ್ಲ ಅಂತ. ಅಳಲೆಕಾಯಿ, ನಮ್ಮ ಒಂದು ಕನ್ನಡದಲ್ಲಿ ಅಳಲೆಕಾಯಿ ಅಂತ ಇದನ್ನು ಕರೀತಾರೆ. ಇದನ್ನು ಸೇವನೆ ಮಾಡಿ, ಆದರೆ ಇದು ಎಷ್ಟು ಅಮೃತನೋ ಅಷ್ಟೇ ವಿಷ. ಈ ಮೇಲುಗಡೆ ಇರುತ್ತೆ ಕಾಂಡವನ್ನು ಸೇವನೆ ಮಾಡಬೇಕು, ಬೀಜ ಸೇವನೆ ಮಾಡಬಾರ್ದು, ಅದು ವಿಷಕಾರ ಅಂಶ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಪ್ರತಿಯೊಂದು ಸಿಗುತ್ತೆ. ನೋಡಿ, ಈ ಮರ ನಾನು ಎಷ್ಟೋ ದಿನಗಳಿಂದ ಕಾಯ್ತಾ ಇದ್ದೆ, ಇವತ್ತು ಸಿಕ್ತು. ಯಾರೋ ಪುಣ್ಯಾತ್ಮರು ಇದನ್ನು ಚೆನ್ನಾಗಿ ಬೆಳೆಸವ್ರೆ, ಕಡ್ದಿಲ್ಲ, ಕಡಿಯೋದು ಇಲ್ಲ. ಎಲ್ಲೇ ಇರಲಿ ಈ ಮರವನ್ನು ಕಡಿಯೋದೇ ಇಲ್ಲ. ಕಾರಣ ಇದು ದೈವ ಮರ ಅಂತಾರೆ ಇದನ್ನು. ನೋಡಿ, ಎಷ್ಟು ಸಮೃದ್ಧಿಯಾಗಿ ಎಷ್ಟು ದಪ್ಪದಲ್ಲಿ ಒಂದೇ ಮರ ಕವಲು ಹೊಡೆದು ಅಲ್ಲಿ ಆ ಕಡೆ ಈ ಕಡೆ ನೋಡಿ ಈ ಥರ ಇದೆ. ರೈತರು ಅದು ಏನೇನೋ ಇಟ್ಕೊಂಡಾರೆ ಅವರು ಬೇಕಾದ ನೋಡಿ. ಭಾರಿ ದೊಡ್ಡ ಮರ ಇದು, ಭಾರಿ ದೊಡ್ಡ ಮರ ನೋಡಿ, ಎಷ್ಟು ಅಗಲ ಇದೆ ನೋಡಿ. ಆದರೆ ಅವರು ಕಟ್ ಮಾಡಲ್ಲ ಇದನ್ನು, ಯಾವುದೇ ಕಾರಣಕ್ಕೆ ಅದನ್ನು ಅವರು ಕಟ್ ಮಾಡಲ್ಲ. ಕಾರಣ ಆಗಲೇ ಹೇಳ್ತೀನಿ, ಇದು ದೈವ ಮರ ಅಂತಾರೆ. ಇದು ಅನೇಕರಿಗೆ ಅಮೃತವನ್ನು ಕೊಡುವಂತಹ ಮರ. ಆದ್ದರಿಂದ ಈ ಮರವನ್ನು ಯಾರು ಕಡಿಯೋದಿಲ್ಲ. ಇದು ಎಲ್ಲಂದರೆ ಬೆಳೆಯಲ್ಲ, ಆದರೆ ಬೆಳೆದಿದೆ. ಅವು ನೋಡಿ ಒಂದು ಕೊಂಬು ಸಹ ಕಟ್ ಮಾಡಿಲ್ಲ ಅವರು, ಒಂದು ಕೊಂಬು ಸಹ ಕಟ್ ಮಾಡಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ಎಷ್ಟು ಇದಾಗಿ ಬೆಳೆಸೋರು ನೋಡಿ. ಸ್ನೇಹಿತರೆ, ಇಂತಹ ಪ್ರಕೃತಿಯಲ್ಲಿ ಸಿಗುವಂಥ ಮರಗಳನ್ನು ಪರಿಚಯ ಮಾಡಿಕೊಡ್ತೀವಿ ನೋಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರ ಎಲೆ, ಇದರ ಕಾಂಡ, ಇದರ ತೊಗಟು ಪ್ರತಿಯೊಂದು ನಮಗೆ ಆಯುರ್ವೇದಿಕ್ಕಾಗಿ ಅಂದರೆ ಔಷಧಿಯಾಗಿ ಮಾರ್ಪಾಟಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಎಲ್ಲರೂ ಯೂಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ. ಕಾರಣ ಪ್ರಕೃತಿಯಲ್ಲಿ ನಾವೆಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿವೆ, ಅದನ್ನು ನಾವು ಉಪಯೋಗಿಸ್ಕೋಬೇಕು, ಅದನ್ನು ನಾವು ಸೇವನೆ ಮಾಡಬೇಕು. ನಮಸ್ಕಾರ.